ಎಲ್ಲರೂ ಜೋಗ ಉಂಚಾಳಿ ಫಾಲ್ಸ್ ಅಂತ ಹೋಗ್ತಾಯಿದ್ರೆ ಹೊಸ ಒಂದು ಪ್ಲೇಸ್ಗೆ ಹೋಗುವ ಅಂತ ಹೇಳಿದ್ರು ನನ್ನ ಫ್ರೆಂಡ್ಸ್, ಹೋಗ್ತಾ ಇದ್ದೀವಿ. ಇದು ಸಿರ್ಸಿಯಿಂದ ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು ಅನಿಸ್ತದೆ. ಕರೂರು ರೋಡಲ್ಲಿ ಹೋಗಿದ್ವಿ ನಾವು. ಪ್ಲೇಸ್ ಹೆಸರು ನಾಡಗುಳಿ ಅಂತ.
ಅಣ್ಣ ಸೊಕ್ಕಸೋಗು, ಅವ್ರದ್ದು ಎಫ್ ಜಿ ಒಳ್ಳೆ ಬ್ರೇಕ್ ತಗತ್ತೆ, ನಮ್ದು ಸ್ಪ್ಲೆಂಡರ್.
ಮಳೆಗಾಲದಲ್ಲಿ ಬೈಕ್ ಹೊಡೆಯೋಕ್ಕೆ ಒಂಥರ ಭಯ ಆಗುತ್ತೆ, ಆದರೆ ಈ ರೋಡ್ ನಿಜ ಚೆನ್ನಾಗಿದೆ, ಎಲ್ಲರೂ ಹೋಗಿ ಬರ್ಬೋದು, ಒಂದ್ಸಲ ನೋಡುವಂಥ ಪ್ಲೇಸೇ ಇದು.
ಇಲ್ಲೆಲ್ಲೂ ನೆಟ್ವರ್ಕ್ ಅಂತೂ ಇಲ್ಲ. ಅಲ್ಲಿ ಯಾವ್ದೋ ತಮ್ಮ ನಿಂತ್ಕೊಂಡಿದ್ದಾನೆ. ತಮ್ಮ ನೆಟ್ವರ್ಕ್ ಉಂಟೇನ್ರ? ಹಾ.
ನಮ್ದು ಈ ಕಡೆ ಹಳ್ಳಿ ಕಡೆ ಎಲ್ಲ ನೆಟ್ವರ್ಕ್ ಬೇಕು ಅಂದರೆ ಗುಡ್ಡದ ಮೇಲೆ ಹೋಗಬೇಕು. ಅವ ತಮ್ಮ ಗುಡ್ಡದ ಮೇಲೆ ಬಂದ್ಕೊಂಡು ಫ್ರೀ ಫೈರ್ ಆಡ್ತಾ ಇದ್ನಂತೆ. ನಿಲ್ಲಿಸಿ ಆಮೇಲೆ ಕೇಳಿದ್ವಿ ನಾವು, ಫ್ರೀ ಫೈರ್ ಆಡ್ತಾ ಇದ್ದೀನಿ ಅಂತ ಹೇಳ್ದೆ.
ಜ್ಯೋತಿ ಮನೆ ಇಲ್ಲಯ್ಯ, ಕರ್ಕೋಗೋಣ.
ಮನು, ಫಾಲ್ಸ್ ಐತಲ್ಲ, ಅಲ್ಲಿಂದ ಬೀಳೋದು.
ಹಾ ಅಲ್ಲ, ಏ ನಿಂಗ ಲೊಕೇಶನ್ ಸರಿ ಗೊತ್ತಲ್ಲ?
ಕೊಡ್ಗುಳಿಯಿಂದ ರೈಟ್ ಜ್ಯೋತಿ ಮನೆ ಇದೆ.
ನನ್ನ ಮಕ್ಕಳು ಇಲ್ಲಿ ರೋಡ್ ಗೊತ್ತಿಲ್ಲದೆ ನಿಂತ್ಕೊಂಡಿದ್ದಾರೆ. ಹಾ
ಹಾ, ಆ ಕಡೆ ಅದಲ್ಲಿ ಅದು ನಾಡ್ಗುಳಿ, ಇಲ್ಲಿ ನಾಡ್ಗುಳಿ.
ರಕ್ಷಿತ್ ಶೆಟ್ಟಿ ಹೇಳ್ದಂಗೆ ಕೆಲವೊಂದು ಸಲ ಹೋಗೋ ಪ್ಲೇಸ್ಗಿಂತ ಹೋಗ್ತಾ ಇರೋ ದಾರಿನೇ ಚಂದ ಅನಿಸುತ್ತೆ ಅಂತ ಹೇಳಿದ್ರಲ್ಲ, ಬಟ್ ಇದು ಹೋಗ್ತಾ ಇರೋ ದಾರಿನೂ ಚೆನ್ನಾಗಿದೆ, ಹೋಗೋ ಪ್ಲೇಸ್ ಕೂಡ ಚೆನ್ನಾಗಿದೆ. ನೋಡಿ ಮುಂದೆ. ಫೈನಲಿ ನಾವು ನಾಡಗುಳಿ ಗುಡ್ಡದ ಹತ್ರ ಬಂದ್ವಿ.
ಇದು ಕೊಡಗು ಚಿಕ್ಕಮಂಗ್ಳೂರಲ್ಲ, ನಮ್ಮ ಸಿರ್ಸಿ ತಾಲೂಕಿನ ನಾಡಗುಳಿ. ಬೈಕ್ ಹೋಗ್ತಿತ್ತ ನಮ್ಮ ಮೇಲೆ.
ನಿಜ ತುಂಬ ಸಖತ್ತಾಗಿದೆ ಈ ಪ್ಲೇಸು. ಇಷ್ಟು ಹತ್ರದಲ್ಲಿ ಇಂಥ ಚೆನ್ನಾಗಿರೋ ಪ್ಲೇಸ್ ಇದೆ ಅಂತ ಗೊತ್ತೇ ಇರಲಿಲ್ಲ ನಮಗೂ. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ.
ನೀನ್ ಬೇಡ ಬೆಂಕಿ.
ಇಲ್ಲಿ ಮೇಲೆ ಟಾಪ್ ತನಕ ಬೈಕ್ ತೊಗೊಂಡು ಬರ್ಬೋದು, ಬಟ್ ಮಳೆಗಾಲದಲ್ಲಿ ಜಾರತ್ತೆ ಅಂತ ನಾವಲ್ಲೇ ನಿಲ್ಸಿಟ್ಟು ಬಂದಿದ್ವಿ. ಈಗ ನೆಕ್ಸ್ಟ್ ಆ ಕಡೆ ಆಪೋಸಿಟ್ ಕಾಣ್ತಾ ಇದೆಯಲ್ಲ, ಆ ಗುಡ್ಡದಿಂದ ನೋಡೋಣ ಹೇಗೆ ಕಾಣಿಸುತ್ತೆ ಅಂತ. ಎತ್ತಿನ ಭುಜ ಗುಡ್ಡದ ಥರನೇ ಅನಿಸುತ್ತೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ. ಎರಡು ಗುಡ್ಡ ಇದೆ, ಅಂದರೆ ಆ ಕಡೆಯಿಂದ ನೋಡಿದ್ರೆ ಇದು ಚೆನ್ನಾಗಿ ಕಾಣಿಸುತ್ತೆ, ಇಲ್ಲಿಂದ ಅದು ಚೆನ್ನಾಗಿ ಕಾಣಿಸುತ್ತೆ. ನನ್ನ ಫ್ರೆಂಡ್ಸ್ ಎರಡು ಜನ ಅಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ನೋಡ್ರಿ. ಬೇಸಿಗೆ ಟೈಮಲ್ಲಿ ಇಲ್ಲಿ ಬಂದರೆ ಸನ್ಸೆಟ್ ತುಂಬ ಚೆನ್ನಾಗಿರುತ್ತಂತೆ. ಸೊ ಈ ಸಲ ಬೇಸಿಗೆಲಿ ಕೂಡ ಇಲ್ಲಿ ಬರಬೇಕಂತ ನಾವೆಲ್ಲ ಪ್ಲ್ಯಾನ್ ಇವಾಗಲೇ ಮಾಡ್ಕೊಂಡಿದ್ದೀವಿ.
ನಾವು ಮಾತಾಡಿದ್ರಲ್ಲಿ ಏನಾದರೂ ಮಿಸ್ಟೇಕ್ ಇದ್ರೆ ಕ್ಷಮಿಸ್ಬಿಡಿ, ಯಾಕಂದ್ರೆ ಇದು ನನ್ನ ಸೆಕೆಂಡ್ ಲಾಗ್. ಈ ನನ್ನ ಫಸ್ಟ್ ಲಾಗಲ್ಲಿ ಇವರೇ ಇದ್ರು, ಇವರ ಹೆಸರು ನಿತಿನ್ ಅಂತ. ಈ ಗುಡ್ಡದಲ್ಲಿ ಬಿಕ್ಕೆ ಹಣ್ಣಿನ ಗಿಡ ಉಂಟು ನೋಡ್ರಿ, ಹಣ್ಣಾಗ್ಲಿಲ್ಲ ಅನ್ಸ್ತದೆ, ಕಾಯಿ ನೋಡ್ರಿ, ಇದೇ ಬಿಕ್ಕೆ ಕಾಯಿ.
ಬಿಕ್ಕೆ ಹಣ್ಣು ಅಂದರೆ ನಮ್ಮ ಮಲೆನಾಡು ಸೈಡ್ ಆಗುತ್ತೆ ಇದು ಮಳೆಗಾಲ ಟೈಮಲ್ಲಿ.
ಪ್ಲೇಸಿಗೆ ಬಂದ್ರೆ ಇವ್ ಮೊಬೈಲ್ ನೋಡ್ತಿದ್ದಾನೆ ನೋಡ್ರಿ ಇವ. ಎಂತದ ನಾವೆಲ್ಲ ಲಾಗರ್ ಅಲ್ಲೇ ಹೇಳಿ ಲೆಕ್ಕದಾಗೆ. ಫೈನಲಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಾನು, ಯಾಕಂದ್ರೆ ಟೈಮ್ ಅಂತೂ ಆಯ್ತು ಅನ್ಸುತ್ತೆ, ಐದುವರೆ ಆಯ್ತು ಅನ್ಸುತ್ತೆ ಇವಾಗ. ಈಗ ಹೋಗೋ ತನ ಒಂದು ಹಾಫ್ ಆನ್ ಅವರ್ ಬೇಕು ನಮಗೆ ಕಾಣಿಸೋರು. ಈಗ ಎಗ್ ರೈಸ್ ಕೊಡ್ಸಾರೆ ಯಾರು ನೋಡ್ಬೇಕು.
ಯೂಟ್ಯೂಬ್ ದುಡ್ಡಲ್ಲೇ ಮನು.
ಇದು ನಮ್ಮ partner Splendor. Okay friends, bye.